ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಲಕ್ಷ್ಮೀ ದೇವಸ್ಥಾನಕ್ಕೆ ಬರೋಕೆ ಕಾರಣ ಏನು? ಅಲ್ಲಿ ದೊಡ್ಡಪ್ಪ ಲಕ್ಷ್ಮಿಗೆ ಎಲ್ಲ ಸತ್ಯ ಹೇಳಿದ್ರೆ ಇಲ್ಲಿ ಲಕ್ಷ್ಮಿ ಮನಸ್ಸು ಹಾತೊರೆಯುತ್ತಿರುವುದು ಯಾತಕ್ಕೆ, ಕಾವೇರಿ ಅವ್ರಿಗೆ ಆಗದ ಬಿಗ್ ಶಾಕ್ ಏನು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕಾವೇರಿಯವರು ಗಂಡ ಹೆಂಡತಿ ಅಂದರೆ ವೈಷ್ಣು ಮತ್ತು ಲಕ್ಷ್ಮಿ ಇಬ್ರಿಗೂ ಕೂಡ ಒಳ್ಳೇದಾಗಬೇಕು ಅನ್ನೋ ಒಂದು ಕಾರಣಕ್ಕೆ ಉಮಾಮಹೇಶ್ವರಿ ಪೂಜೆ ಇಟ್ಕೊಂಡಿದ್ದಾರೆ. ಮನೆಯವ್ರ ಮುಂದೆ ಇದು ಕಾವೇರಿಯವರು ಮಗ ಮತ್ತು ಸೊಸೆ ಬದುಕು ಚೆನ್ನಾಗಿರಲಿ, ಅವರ ಸಂಸಾರ ಚೆನ್ನಾಗಿರಲಿ ಅನ್ನೋ ಒಂದು ಕಾರಣಕ್ಕೆ ಪೂಜೆ ಇಟ್ಕೊಂಡಿದ್ದಾರೆ ಅನ್ನೋದು. ಆದರೆ ಅವರ ಮುಖ್ಯ ಉದ್ದೇಶ ಈ ಒಂದು ಪೂಜೆಗೆ ಲಕ್ಷ್ಮಿ ಬರುವುದಿಲ್ಲ, ಬರದೇ ಇರೋದ್ರ ಮುಖಾಂತರ ಅವಳ ಸಂಬಂಧ ಈ ಮನೆ ಜೊತೆ ಕಡ್ದೋಗುತ್ತಾ, ನಂತರ ನನ್ನ ಪುಟ್ಟನಿಂದ ಆಕೆ ದೂರ ಆಗ್ತಾಳೆ, ಇಲ್ಲಿ ಪೂಜೆನೂ ನಿಲ್ಲತ್ತೆ, ಹಾಗೆ ಲಕ್ಷ್ಮಿ ಕೂಡ ನಮ್ಮ ಮನೆಯಿಂದ ಹೊರಟೋಗ್ತಾಳೆ ಅನ್ನೋ ಉದ್ದೇಶ ಕಾವೇರಿಯವ್ರದ್ದಾಗಿರುತ್ತೆ. ಹಾಗಾಗಿ ಅವರು ಲಕ್ಷ್ಮಿ ಬರಲ್ಲ ಅಂತ ಅಂದ್ಕೊಂಡೆ ತುಂಬಾ ಖುಷಿಯಾಗಿರ್ತಾರೆ. ಇಲ್ಲಿ ಪುರೋಹಿತರು ಮಾತ್ರ ಪೂಜೆಗೆ ತಡ ಆಗ್ತದೆ ಅಂತ ಹೇಳ್ತಿದ್ರೆ ಇಲ್ಲಿ ಕಾವೇರಿ ಅವ್ರನ್ನ ಬಿಟ್ಟು ಎಲ್ಲರೂ ಕೂಡ ಲಕ್ಷ್ಮಿ ಬರ್ತಾಳ ಬರ್ತಾಳ, ತಡ ಆಗ್ತದೆ, ಏನು ಮಾಡೋದು ಪೂಜೆ ನಿಂತ್ರೆ ಅಂತಾನೆ ಯೋಚನೆ ಮಾಡ್ತಿದ್ದಾರೆ. ಆ ಕಡೆ ದೊಡ್ಡಪ್ಪ ಲಕ್ಷ್ಮಿಗೆ ಪೂಜೆ ಇಟ್ಕೊಂಡಿದ್ದಾರಮ್ಮ, ಹೋಗ್ತೀಯ ಅಲ್ವಾ ಅಂದಾಗ್ಲೂ ಕೂಡ ಇಲ್ಲಿ ಲಕ್ಷ್ಮಿ ಯಾವುದೇ ರೀತಿ ಉತ್ತರ ಕೊಡದೆ ಮೌನ ವಹಿಸಿರ್ತಾಳೆ. ನಂತರ ಇಲ್ಲಿ ಪುರೋಹಿತರು ಸಮಯ ಮೀರ್ತಿದೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಪೂಜೆಗೆ ಗಂಡ ಹೆಂಡತಿ ಇಬ್ರು ಕೂಡ ಕುತ್ಕೋಬೇಕಾಗತ್ತೆ. ಯಾರೇ ಒಬ್ಬರು ಇಲ್ಲದೆ ಇದ್ರೂ ಕೂಡ ಪೂಜೆ ನಡೆಸೋದು ಕಷ್ಟವಾಗುತ್ತೆ, ಪೂಜೆ ನಡೆಸೋಕೆ ಆಗಲ್ಲ, ಪೂಜೆ ನಿಲ್ಲಿಸ್ಬೇಕಾಗತ್ತೆ ಅಂತ. ಆದರೆ ಇಷ್ಟೆಲ್ಲ ಇಟ್ಕೊಂಡಿದ್ದು ಪೂಜೆ ನಡೆಸ್ಬೇಕು ಅಂತ ತಾನೇ, ಇಷ್ಟೆಲ್ಲ ಅರೇಂಜ್ಮೆಂಟ್ ಮಾಡಿ ಪೂಜೆನ ಇಟ್ಕೊಂಡು ಪೂಜೆನ ಕ್ಯಾನ್ಸಲ್ ಮಾಡೋದು ಅಂದರೆ ಅದು ಒಳ್ಳೇದಲ್ಲ ಅಂತ ಅನ್ನಿಸ್ತದೆ ಅಂತ ಸುಪ್ರೀತ್ ಅವ್ರು ಕೂಡ ಹೇಳ್ತಿದ್ದಾರೆ. ನಂತರ ಏನ್ರಿ ಕಾವೇರಿ ಅವರೇ, ನೀವು ಹೇಳಿದ್ರಿ ಅಂತ ನಾನು ಎಲ್ಲ ಕೆಲಸ ಕೂಡ ಬಿಟ್ಟು ಪೂಜೆ ಮಾಡಿಸೋಣ ಅಂತ ಬಂದೆ, ಆದರೆ ನನಗೆ ಅವಮಾನ ಮಾಡ್ತಿದ್ರಲ್ಲ, ಇಲ್ಲಿ ಹೆಣ್ಣು ಕೂಡ ಬಂದಿಲ್ಲ, ಗಂಡ ಹೆಂಡತಿ ಇಬ್ಬರು ಕೂಡ ಇಲ್ಲದೆ ಪೂಜೆ ನಡ್ಸೋಕ್ಕಾಗಲ್ಲ ಅಂತ ಹೇಳ್ತಿದ್ರೆ ಈ ಕಡೆ ಬೇಕು ಅಂತಲ್ಲ, ಪರಿಸ್ಥಿತಿ ಆ ರೀತಿ ಇದೆ ಅಂತ ಹೇಳೋಕೆ ಮುಂದಾಗ್ತಿದ್ದಾರೆ ಕಾವೇರಿ ಅವರು ಕೂಡ. ಆದರೆ ನಮ್ಮದು ಕೂಡ ಅರ್ಥ ಮಾಡ್ಕೋಬೇಕಲ್ವ, ನಾವು ಕೂಡ ಕಾಲ ಮೀರಿ ಯಾವುದೇ ರೀತಿ ಪೂಜೆ ನಡ್ಸೋಕ್ಕಾಗೋದಿಲ್ಲ ಅಲ್ವಾ ಅಂದಾಗ ಇಲ್ಲಿ ವೈಷ್ಣವ್ ಕೂಡ ಕನ್ವಿನ್ಸ್ ಮಾಡೋಕೆ ಟ್ರೈ ಮಾಡ್ತಾರೆ. ನೀವು ಕೂಡ ತಾಳಮೇಳ ಶ್ರುತಿ ಇಲ್ಲದೆ ನೀವು ಮ್ಯೂಸಿಕ್ ಮಾಡ್ತೀರಾ ಅಂತ ಪುರೋಹಿತರು ಪ್ರಶ್ನೆ ಮಾಡ್ತಿದ್ದಾರೆ. ನಾನು ಕೂಡ ಇನ್ನು 10 ನಿಮಿಷ ಅಷ್ಟೇ ಇರೋದು, ಅವ್ರು ಬರಲಿಲ್ಲ ಅಂದಮೇಲೆ ಪೂಜೆ ನಡ್ಸೋಕ್ಕಾಗಲ್ಲ, ನನಗೂ ಕೂಡ ತಡ ಆಗುತ್ತೆ, ನಾನು ಕೂಡ ಹೊರಟು ಬಿಡ್ತೀನಿ ಅಂತ ಪುರೋಹಿತರು ತುಂಬ ಸಿಟ್ಟು ಮಾಡಿಕೊಂಡು ಹೊರಡೋದಕ್ಕೆ ನೋಡ್ತಿದ್ದಾಗ ಈ ಕಡೆ ಎಲ್ಲರೂ ಕೂಡ ಅಪ್ಸೆಟ್ ಆಗಿರ್ತಾರೆ. ಏನಪ್ಪ ಇದು, ಏನಾಗ್ತದೆ, ಪೂಜೆ ನಿಂತೋದ್ರೆ ಏನು ಅಂತ. ಅಷ್ಟರಲ್ಲಿ ಈ ಕಡೆ ಗಂಗಕ್ಕ ತಿರುಗಿ ನೋಡಿದ್ರೆ ಲಕ್ಷ್ಮಿ ಅವ್ರು ದೊಡ್ಡಪ್ಪನ ಜೊತೆ ಎಂಟ್ರಿ ಕೊಡ್ತಿದ್ದಾರೆ. ಲಕ್ಷ್ಮಕ್ಕ ಬಂದ್ರಲ್ಲ, ಏನು ಪೂಜೆ ನಿಲ್ಲುವುದೆಲ್ಲಿ, ಪೂಜೆ ಮಾಡ್ಬೋದಲ್ಲ ಅಂತ ಎಲ್ಲರೂ ಕೂಡ ನೋಡಿದೆ ಫುಲ್ ಖುಷಿ ಆಗ್ತಿದ್ದಾರೆ ಲಕ್ಷ್ಮಿ ಬಂದ್ಲು ಅಂತ. ಅಷ್ಟರಲ್ಲೂ ವೈಷ್ಣವ್ಗಂತೂ ತುಂಬ ಅಂದರೆ ತುಂಬ ಖುಷಿ ಆಗ್ತದೆ. ಆದರೆ ಕಾವೇರಿ ಅವ್ರಿಗೆ ಬಿಗ್ ಶಾಕ್ ಆಗ್ತದೆ, ಏನಿದು ಬರಲ್ಲ ಅಂತ ಅಂದ್ಕೊಂಡಿದ್ದೆ, ಇಷ್ಟೆಲ್ಲ ಆಗಿ ಕೀರ್ತಿ ವಿಷಯ ಗೊತ್ತಾದ್ಮೇಲೆ ಇವಳು ಇಲ್ಲಿಗೆ ಬಂದ್ಲ, ಏನು ನಡೀತದೆ ಅಲ್ಲಿ ಅಂತ ಕಾವೇರಿಯವರು ಅಪ್ಸೆಟ್ ಆಗಿದ್ದಾರೆ. Because ಅವರ ಪ್ಲ್ಯಾನ್ ಉಲ್ಟಾ ಹೊಡ್ತದ.
ಕೋಲು ಮುರ್ದಿಲ್ಲ, ಆದರೆ ಹಾವು ಸತ್ತಿದೆ ಅಂತ ಹೇಳಿ ಫುಲ್ ಖುಷಿಯಾಗಿದ್ರು ಕೀರ್ತಿ ಲಕ್ಷ್ಮಿ ಇಬ್ಬರು ಕೂಡ. ನನ್ನ ಪುಟನಿಂದ ದೂರ ಆದರೂ ನನ್ನ ಪುಟ ನನ್ನ ಕೈಗೆ ಸಿಗ್ತಾ ಅಂತ. ಆದರೆ ಒಮ್ಮೆಲೆ ಅಲ್ಲಿ ಲಕ್ಷ್ಮಿಯ ಎಂಟ್ರಿ ಇಲ್ಲಿ ಕಳವಳಕ್ಕೆ ಎಡೆ ಮಾಡಿಕೊಟ್ಟಿದೆ ಕಾವೇರಿ ಅವ್ರಿಗೆ. ನಂತರ ಇಲ್ಲಿ ಲಕ್ಷ್ಮಿ ಮತ್ತು ದೊಡ್ಡಪ್ಪ ಇಬ್ಬರು ಕೂಡ ಬರ್ತಿದ್ದಾಗೆ ಎಲ್ರಿಗೂ ಕೂಡ ತುಂಬ ಅಂದರೆ ತುಂಬ ಖುಷಿ ಆಗ್ತದೆ. ಅಷ್ಟರಲ್ಲಿ ಈ ಕಡೆ ವೈಷ್ಣವಂತೂ ಓಡು ಹೋಗಿ ಲಕ್ಷ್ಮಿನ ಅಪ್ಕೋತಾನೆ. ಈ ಜಗತ್ತೇ ನಿಂತು ಹೋಗೋಕ್ಕಾಗಿತ್ತು. ಎಷ್ಟು ಟೆನ್ಷನ್ ಆಗಿತ್ತು ಗೊತ್ತಾ ನೀವಿಲ್ಲದೆ ಅಂತ ಹೇಳ್ತಿದ್ರೆ ಇಲ್ಲಿ ಗಂಗಕ್ಕ ಮತ್ತು ಸುಪ್ರೀತಾ ಅವರಂತೂ ನಮ್ಮ ಗಂಡು ಹೆಂಡತಿ ಬಿಟ್ಟು ಇಷ್ಟು ಕಷ್ಟನ ಇರೋದು ಅಂತ ಹೇಳ್ತಿದ್ದಾರೆ. ಎಲ್ರಿಗೂ ಕೂಡ ಖುಷಿ ಆಗ್ತದೆ ಅವರಿಬ್ಬರ ಒಂದು ಬಾಂಧವ್ಯನ ನೋಡಿ. ಆದರೆ ಇಲ್ಲಿ ಲಕ್ಷ್ಮಿಗೆ ಮಾತ್ರ ಸಾಕಷ್ಟು ಪ್ರಶ್ನೆಗಳು ಅವಳ ಮನದಲ್ಲಿ ಮೂಡ್ತದೆ. ಜೊತೆಗೆ ಲಕ್ಷ್ಮಿ ಇಲ್ಲಿಗೆ ಹೇಗೆ ಬಂದ್ಲು ಅನ್ನೋ ಒಂದು ಫ್ಲ್ಯಾಶ್ ಬ್ಯಾಕನ್ನು ಕೂಡ ತೋರಿಸ್ತಾರೆ. ಇಲ್ಲಿ ಯಾಕೆ ಲಕ್ಷ್ಮಿ ಯಾವುದೇ ಪ್ರಶ್ನೆಗೂ ಕೂಡ ಉತ್ತರ ಕೊಡ್ತಿಲ್ಲ ಅಂತ ಹೇಳಿ ದೊಡ್ಡಪ್ಪ ಮನೆಯಲ್ಲಿ ಅನ್ಕೋತಾರೆ. ನಂತರ ಆ ಕಡೆ ತಿರುಗಿ ನೋಡಿದ್ರೆ ಒಂದು ರಾಕೆಟ್ನ ಮಾಡಿ ಇಟ್ಟಿರ್ತಾಳೆ ಲಕ್ಷ್ಮಿ. ಅದು ತನ್ನ ನೋವನ್ನ, ತನ್ನ ಮನಸ್ಸಿನ ಭಾವನೆಗಳನ್ನ ರಾಕೆಟಲ್ಲಿ ಬರೆದು ಅದನ್ನ ಆಕಾಶಕ್ಕೆ ಬಿಡೋದು ಅವಳ ಯಾವತ್ತೂ ಕೂಡ ಅಭ್ಯಾಸ ಆಗಿರುತ್ತೆ. ಅಪ್ಪ ಅಮ್ಮಂಗೆ ನೋವನ್ನ ಹಂಚ್ಕೋತಿದ್ದೀನಿ ಅನ್ನೋ ರೀತಿಲಿ. ಇಲ್ಲಿ ದೊಡ್ಡಪ್ಪ ಮೊದಲು ಭಾಗ್ಯಗೆ ಕಾಲ್ ಮಾಡಬೇಕು ಅನ್ಕೋತಾರೆ. ಬೇಡ ಭಾಗ್ಯಗೆ ಕಾಲ್ ಮಾಡೋದು ಅಂತ ಅನ್ಕೊಂಡಿದ್ದೆ. ಆ ಒಂದು ರಾಕೆಟ್ನ ಓಪನ್ ಮಾಡ್ತಾರೆ. ಅದರಲ್ಲಿ ನಾನು ಮೋಸ ಹೋದೆ, ಇಷ್ಟು ದಿನ ಸುಳ್ಳಿನ ಅರ್ಧ ಸತ್ಯದಲ್ಲಿ ನನ್ನ ಜೀವನನ ಸಾಗಿಸ್ಬಿಟ್ಟೆ, ನನ್ನ ನಂಬ್ದವ್ರೆ ನನ್ನ ಮೋಸ ಮಾಡಿಬಿಟ್ರು, ನಾನು ಅನ್ಕೊಂಡಿದ್ದ ಪ್ರೀತಿ ಯಾವುದು ಕೂಡ ಪ್ರೀತಿ ಅಲ್ಲ, ನನ್ನವ್ರು ಯಾರು ನನ್ನವರಲ್ಲ ಅಂತ ಬರ್ದಿರ್ತಾಳೆ ಲಕ್ಷ್ಮಿ. ಆ ಒಂದು ಪತ್ರ ನೋಡಿದೆ ಗೊತ್ತಾಗ್ಬಿಡತ್ತೆ ಲಕ್ಷ್ಮಿಗೆ ಕೀರ್ತಿ ವಿಷಯ ಗೊತ್ತಾಗಿದೆ ಅಂತ. ಹಾಗಾಗಿ ಇಲ್ಲಿ ಕಸ ಗುಡಿಸ್ತಾ ಇರ್ಬೇಕಾದ್ರೆ ಲಕ್ಷ್ಮಿ ಹೊರಗಡೆ ಬಂದಿದ್ದೆ. ಈ ಒಂದು ಲೆಟರ್ನ ನಾನು ನೋಡಿದೆ ಅಂತ ಹೇಳಿ ಲೆಟರ್ ತೋರಿಸ್ತಾಳೆ. ಕೀರ್ತಿನೇ ವೈಷ್ಣವ್ ಲವರ್ ಅನ್ನೋ ಸತ್ಯ ನಿನಗೆ ಗೊತ್ತಾಯ್ತಮ್ಮ ಅಂತ ಕೇಳ್ತಿದ್ದಾರೆ ದೊಡ್ಡಪ್ಪ. ದೊಡ್ಡಪ್ಪ ನಿಮಗೆ ಮೊದಲೇ ಗೊತ್ತಾಯ್ತಾ ಕೀರ್ತಿನೇ ವೈಷ್ಣವ್ ಅವ್ರ ಲವರ್ ಅಂತ ಅಂತ ಹೇಳ್ತಿದ್ದಾಗೆ ಯಾಕೆ ಸತ್ಯದಿಂದ ಓಡ್ತಿದ್ಯಾ ಅಂತ ಕೇಳ್ತಿದ್ದಾರೆ. Because ಆ ಒಂದು ಪ್ರಶ್ನೆನ ಕೇಳಿ ಹಾಗೆ ಹಿಂದೆ ಸರಿತಿದ್ದಾಳೆ ಲಕ್ಷ್ಮಿ. ನಾನು ಸತ್ಯದಿಂದ ಓಡ್ತಾ ಇಲ್ಲ ದೊಡ್ಡಪ್ಪ, ಸತ್ಯ ಅನ್ನೋದು ನನಗೆ ಗೊತ್ತಾಗಿದೆ ಇವತ್ತು. ಆ ಅರ್ಧ ಸತ್ಯನ ಹೇಳಿ ಪೂರ್ತಿ ಸತ್ಯನ ಮುಚ್ಚಿಟ್ಟು ನನಗೆ ಮೋಸ ಮಾಡಿದ್ರು, ಅಂಥ ಜೊತೆ ಬದುಕೋ ಆಸಕ್ತಿ ನನಗಿಲ್ಲ, ಹಾಗಾಗಿ ಬದುಕಬಾರ್ದು ಅಂತ ಡಿಸೈಡ್ ಮಾಡಿದ್ದೀನಿ ಅಂತ ಲಕ್ಷ್ಮಿ ಹೇಳ್ತಾಳೆ. ನಂತರ ಈ ಕಡೆ ದೇವಸ್ಥಾನದಲ್ಲಿ ತೋರಿಸ್ತಿದ್ದಾರೆ. ಈ ಕಡೆ ಲಕ್ಷ್ಮಿ ವೈಷ್ಣವ್ನ ನಡವಳಿಕೆ ನೋಡಿ ಅವಳಿಗೆ ತುಂಬಾನೇ ಶಾಕ್ ಆಗ್ತದೆ. Because Vaishnav ಲಕ್ಷ್ಮಿನ ಬಿಟ್ಟೇ ಇರೋಕ್ಕಾಗಲ್ಲ ಅನ್ನೋ ರೀತಿ ಅಲ್ಲಿ ವ್ಯಕ್ತಪಡಿಸ್ತಿದ್ದಾರೆ. ನಂತರ ಇಲ್ಲಿ ಲಕ್ಷ್ಮಿ ವೈಷ್ಣವ್ ಅಪ್ಕೊಂಡ್ರು ಕೂಡ ಕೈಯನ್ನ ಹಾಗೆ ಸುಮ್ಮನೆ ಬಿಟ್ಟಿರೋದನ್ನ ನೋಡಿ ಕಾವೇರಿ ಅವ್ರಿಗೆ ಆಶ್ಚರ್ಯ ಆಗತ್ತೆ. ಇಷ್ಟೆಲ್ಲ ಆದಮೇಲೂ ವೈಷ್ಣವ ಮೋಸ ಆಗಿದೆ, ವೈಷ್ಣವ್ ನನ್ನ ಹತ್ರ ಸತ್ಯ ಮುಚ್ಚಿಟ್ರು ಅನ್ನೋ ಸತ್ಯ ಗೊತ್ತಾಗಿ ಕೀರ್ತಿನೇ ಲವರ್ ಅಂತ ಗೊತ್ತಾದ್ಲೋ ಲಕ್ಷ್ಮಿ ಬಂದಿದ್ದಾಳೆ. ಆದರೆ ನಮ್ಮೆಲ್ಲರ ಮುಂದೆ ವೈಷ್ಣವ್ ಅಪ್ಕೊಂಡ್ರು ಕೂಡ ಲಕ್ಷ್ಮಿ ಸುಮ್ಮನೆ ಇರುವುದನ್ನ ನೋಡಿದ್ರೆ ಖಂಡಿತ ಏನೋ ಯೋಚನೆನೇ ಹಾಕೊಂಡು ಬಂದಿದ್ದಾಳೆ, ದೊಡ್ಡದಾಗೇನೋ ಆಗತ್ತೆ ಖಂಡಿತ.
ಒಳ್ಳೇದೇ ಆಗತ್ತೆ ಅಂತ ಅನ್ನಿಸ್ತದೆ ಅಂತ ಕಾವೇರಿಯವರು ಅನ್ಕೋತಾರೆ. ನಂತರ ಪೂಜೆಗೆ ತಡ ಆಗ್ತದೆ, ಪೂಜೆಗೆ ಬಂದು ಕುತ್ಕೊಳ್ಳಿ ಅಂತ ಪುರೋಹಿತರು ಹೇಳ್ತಿದ್ದಾರೆ. ನಂತರ ಇಲ್ಲಿ ಲಕ್ಷ್ಮಿನ ಪೂಜೆ ಕರೀತಿದ್ರೆ ಲಕ್ಷ್ಮಿ ಹಾಗೆ ನಿಂತ್ಕೊಂಡಿದ್ದಾಳೆ. ಏನದು ಲಕ್ಷ್ಮಿ, ಪೂಜೆಗೆ ತಡ ಆಗ್ತದೆ, ಪೂಜೆಗೆ ಬಂದಿದ್ಯಾ, ಬಂದು ಕುತ್ಕೊಳ್ಳೋಕ್ಕಾಗೋದಿಲ್ವಾ, ಎಷ್ಟು ತಡ ಮಾಡ್ತಿದ್ಯಾ ನೀನು ಅಂತ ಹೇಳಿ ರೇಗ್ತಿದ್ದಾರೆ ಕಾವೇರಿಯವರು. ಜೊತೆಗೆ ವೈಷ್ಣವ್ ಕೂಡ ಪೂಜೆ ಮುಗಿಸಿ ಹೈದ್ರಾಬಾದ್ಗೆ ಹೋಗ್ಬೇಕಂತ, ಅವನಿಗೆ ಅಲ್ಲಿ ಒಂದು ಕಾನ್ಸರ್ಟ್ ಇದೆ. ಜೊತೆಗೆ ನೀನು ಸೆಲೆಬ್ರಿಟಿ ವೈಫ್ ಆಗಿರೋದ್ರಿಂದ ಎಲ್ಲವನ್ನ ಕೂಡ ನೀನು ಅರ್ಥ ಮಾಡ್ಕೋಬೇಕಾಗತ್ತೆ. ಅದನ್ನ ಬಿಟ್ಟು ನೀನು ಈ ರೀತಿ ತಡ ಮಾಡ್ತಿದ್ರೆ ಹೇಗೆ ಅಂದಾಗ, ಅಯ್ಯೋ ಯಾಕ ರೇಗ್ತಿದ್ಯಾ ಕಾವೇರಿ, ಬರ್ತಾಳಿರು, ಬಾಮ ಲಕ್ಷ್ಮಿ, ಏನೂ ಕೂಡ ಬೇಜಾರು ಮಾಡ್ಕೋಬೇಡ, ಪೂಜೆಗೆ ತಡ ಆಗ್ತಿದೆ ಅಷ್ಟೇ, ಅದಕ್ಕೋಸ್ಕರ ಹೇಳ್ತಿದ್ದಾರೆ ಅಂತ ಕೃಷ್ಣ ಹೇಳ್ತಿದ್ದಾರೆ. ಜೊತೆಗೆ ಇಲ್ಲಿ ಲಕ್ಷ್ಮಿ ತನ್ನ ದೊಡ್ಡಪ್ಪನ ಜೊತೆ ಮಾತಾಡಿದ ಮಾತುಗಳನ್ನ ಮತ್ತೊಮ್ಮೆ ನೆನಪು ಮಾಡ್ಕೋತಿದ್ದಾಳೆ. ಜೊತೆಗೆ ಈಗ ಗೊತ್ತಾಯ್ತಲ್ಲಮ್ಮ, ವೈಷ್ಣವ ಯಾವುದೇ ರೀತಿ ತಪ್ಪು ಮಾಡಿಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ ಅಂದಾಗ ಏನು ಹೇಳ್ತಿದ್ರ ದೊಡ್ಡಪ್ಪ, ಅವ್ರು ನನ್ನ ಹತ್ರ ಸತ್ಯನ ಮುಚ್ಚಿಟ್ರು ಅಂತ ಲಕ್ಷ್ಮಿ ಹೇಳ್ತಾಳೆ. ಅವ್ನು ಸತ್ಯ ಮುಚ್ಚಿಟ್ಟಿಲ್ಲ ಅಮ್ಮ, ಸತ್ಯ ಮುಚ್ಚಿಡೋ ಹಾಗೆ ಮಾಡಿದ್ದು ನಾನು. ಯಾಕಂದರೆ ಒಂದು ಪ್ರಮಾಣ ಮಾಡಿಸ್ಕೊಂಡೆ ಅವನಿಂದ, ನೀನು ಯಾವುದೇ ಕಾರಣಕ್ಕೂ ಈ ಸತ್ಯನ ಹೇಳಬೇಡ ಅಂತ. ಅವನು ಅವತ್ತೇ ನಿನ್ನ ಹತ್ರ ಎಲ್ಲ ಸತ್ಯ ಕೂಡ ಹೇಳ್ತೀನಿ ಅಂತ. ಸತ್ಯ ಮುಚ್ಚಿಟ್ರೆ ತಪ್ಪಾಗತ್ತೆ ಅಂದ್ರೆ, ಸಂಸಾರ ಉಳಿಸ್ಕೊಳ್ಬೇಕು ಅಂದರೆ ಕೆಲವೊಮ್ಮೆ ಸುಳ್ಳನ್ನು ಹೇಳಬೇಕಾಗತ್ತೆ, ಅದ್ಯಾವುದು ಕೂಡ ತಪ್ಪಾಗೋದಿಲ್ಲ ಅಂತ ವೈಷ್ಣವ್ಗೆ ನಾನೇ ಹೇಳಿದೆ, ಪ್ರಮಾಣ ಕೂಡ ಮಾಡಿಸ್ಕೊಂಡೆ. ಅದಕ್ಕೋಸ್ಕರ ಅವನು ನಿನ್ನ ಹತ್ರ ಸುಳ್ಳು ಹೇಳಿದ್ದೆ ಹೊರತು ವೈಷ್ಣವ್ ತುಂಬಾ ಒಳ್ಳೆ ಹುಡುಗ, ಅವನು ಎಂದೂ ಕೂಡ ನಿನ್ನ ಹತ್ರ ಸುಳ್ಳು ಹೇಳ್ದವನಲ್ಲ ಅಂತ ದೊಡ್ಡಪ್ಪ ಹೇಳ್ತಿದ್ದಾರೆ. ಏನು ದೊಡ್ಡಪ್ಪ ಹೇಳ್ತಿದ್ರ, ಯಾಕೆ ರೀತಿ ಮಾಡಿದ್ರಿ ಅಂದಾಗ, ನೋಡಮ್ಮ, ನನ್ಗವತ್ತು ಅನಿಸಿದ್ದು ಒಂದೇ, ಲಕ್ಷ್ಮಿಗೆ ಸತ್ಯ ಗೊತ್ತಾಗಬಾರ್ದು, ಸತ್ಯ ಗೊತ್ತಾದರೆ ಅದನ್ನು ತಡ್ಕೊಳ್ಳೋ ಶಕ್ತಿ ನಿನಗಿತ್ತ? ಕೀರ್ತಿನೇ ಅವ್ನ ಲವ್ವರ್ ಅಂದಿದ್ರೆ ಅದನ್ನು ಸಹಿಸ್ಕೋತಿದ್ಯಾ ನೀನು? ಖಂಡಿತ ನಿನ್ನ ಮನಸ್ಸಿಗೆ ಆಘಾತ ಆಗ್ತಿತ್ತು, ನಿನ್ನ ಸಂಸಾರ ಹಾಳಾಗ್ತಿತ್ತು. ನನಗೆ ಹಾಳಾಗಬಾರ್ದು ಅನ್ನೋ ಆಲೋಚನೆ ಬಿಟ್ಟರೆ ಮತ್ತಿನ್ನೇನೂ ಇರಲಿಲ್ಲ ಅಂತ ಹೇಳ್ತಾರೆ. ಹೇಗೆ ದೊಡ್ಡಪ್ಪ ಅಂದ್ಕೊಂಡ್ರೆ ಮುಂದೆ ನನಗೆ ಒಂದಿನ ಗೊತ್ತಾಗೋದಿಲ್ಲ ಅಂದಾಗ ನಾನು ಅದ್ರ ಬಗ್ಗೆ ಯೋಚನೆ ಮಾಡಲಿಲ್ಲ ಮಗಳೇ. ಆದರೆ ಒಂದು ಮಾತಂತೂ ಸತ್ಯ, ವೈಷ್ಣವ್ ನಿನ್ನ ಹತ್ರ ಸತ್ಯ ಹೇಳೋಕೆ ಎಂದೂ ಕೂಡ ಪ್ರಯತ್ನನೇ ಮಾಡಿಲ್ವ? ಯೋಚನೆ ಮಾಡು, ಖಂಡಿತ ಅವನು ಪ್ರಯತ್ನ ಮಾಡಿರ್ತಾನೆ ಅಂತ ಹೇಳಿದಾಗ ಇಲ್ಲಿ ಕೀರ್ತಿಗೆ ವೈಷ್ಣವ್ ಸತ್ಯ ಹೇಳಬೇಕು ಅಂತ ಟ್ರೈ ಮಾಡಿದ್ದು, ಕೀರ್ತಿನ ಆ ಒಂದು ಮರದ ಮೇಲೆ ಕೆತ್ತಿದ್ದು, ಬನ್ನಿ ನೋಡಿ ಅಂದಾಗ ಇಲ್ಲಿ ಬೇಡ ನೋಡಲ್ಲ ಅಂದಾಗ, ದಯವಿಟ್ಟು ನೋಡಿ, ಆಗ ನನ್ನ ಮನಸ್ಸಿಗೆ ಸಮಾಧಾನ ಆಗುತ್ತೆ ಅಂದಾಗ, ನಿಮಗೆ ಸತ್ಯ ಹೇಳಿದ್ದೀನಿ ಅನ್ನೋ ಸಮಾಧಾನ ಇರುತ್ತೆ, ನನಗೂ ನನ್ನ ಗಂಡ ಸುಳ್ಳನ್ನು ಮುಚ್ಚಿಟ್ಟಿಲ್ಲ ಅಂತ ಸಮಾಧಾನ ಸಿಗುತ್ತೆ, ಅಷ್ಟು ಸಾಕು ಅಂತ ಲಕ್ಷ್ಮಿ ಹೇಳಿದ್ದು. ಎಲ್ವನ ಕೂಡ ಲಕ್ಷ್ಮಿ ನೆನಪು ಮಾಡ್ಕೋತಾಳೆ. ನಂತರ ವೈಷ್ಣವ್ ಅಂತ ಹುಡುಗ ಸಿಗೋದಕ್ಕೆ ಪುಣ್ಯ ಮಾಡಿದ್ದೆ ಅಮ್ಮ ನೀನು, ವೈಷ್ಣವ್ನ ಯಾವುದೇ ಕಾರಣಕ್ಕೂ ಬಿಟ್ಕೊಡ್ಬೇಡ ಅಂತ ಹೇಳ್ತಿದ್ದಾರೆ ಇಲ್ಲಿ ಲಕ್ಷ್ಮಿ ಮಾತ್ರ. ಆದರೂ ದೊಡ್ಡಪ್ಪ, ಫೀಲಿಂಗ್ಸ್ ಅನ್ನೋದು ಅಷ್ಟು ಸುಲಭ ಅಲ್ಲ. ಕೀರ್ತಿ ಮತ್ತು ವೈಷ್ಣವ್ಗೆ ಫೀಲಿಂಗ್ಸ್ ಅದ. ನಾನು ಇಷ್ಟು ದಿನ ಅಂದ್ಕೊಂಡಿದ್ದೆ ನಾನು ನನ್ನ ನಡುವೆ ಕೀರ್ತಿ ಬರ್ತಿದ್ದಾರೆ ನನ್ನ ವೈಷ್ಣವ್ ನಡುವೆ ಅಂತ. ನಿಜ ಹೇಳಬೇಕು ಅಂದರೆ ಅವರಿಬ್ಬರು ನಡುವೆ ಹೋಗಿದ್ದು ನಾನು. ಬಟ್ಟೆ ಬದಲಾಯಿಸಿದಾಗೆ ಪ್ರೀತಿನ ಬದಲಾಯಿಸೋಕೆ ಸಾಧ್ಯ ಇಲ್ಲ ಅಲ್ವಾ? ನಿಮಗೆ ಗೊತ್ತಿದೆಯಾ ದೊಡ್ಡಪ್ಪ, ವೈಷ್ಣವ್ ಅವ್ರಿಗೆ ಕೀರ್ತಿ ಮೇಲೆ ಫೀಲಿಂಗ್ಸ್ ಇನ್ನೂ ಕೂಡ ಇಲ್ಲ ಅಂತ ನಾನು ನೋಡಿದ್ದೀನಿ. ಅವರಿಬ್ಬರು ಯಾಕಷ್ಟು ಒದ್ದಾಡ್ತಾ ಇದ್ರು, ಯಾಕೆ ಗೊಂದಲದಲ್ಲಿದ್ದರು ಅನ್ನೋದು ಇವಾಗ ಅರ್ಥ ಆಗ್ತದೆ. ನಾನವತ್ತು ನನ್ನ ಗಂಡ ನನ್ನನ್ನು ಪ್ರೀತಿ ಮಾಡ್ತಾರೆ ಒಂದಲ್ಲ ಒಂದಿನ ಅನ್ನೋ ನಿರೀಕ್ಷೆಲೇ ಕಾಲ ಕಳೆದೆ ಹೊರತು ನನ್ನ ಸುತ್ತಮುತ್ತ ಏನಾಗ್ತಿದೆ ಅನ್ನೋದ್ರ ಬಗ್ಗೆ ನಾನು ಯೋಚನೆ ಮಾಡಲಿಲ್ಲ. ಯೋಚನೆ ಮಾಡಿದಿದ್ರೆ ನನಗೆ ಅವತ್ತೇ ಗೊತ್ತಾಗ್ತಿತ್ತು, ಇವತ್ತು ಗೊತ್ತಾಗೋ ಪರಿಸ್ಥಿತಿ ಬರ್ತಿರ್ಲಿಲ್ಲ.
ಇವಾಗ ಎಲ್ಲ ಕೂಡ ತಿಳಿಯಾಗಿದೆ ಅಂದಾಗ ಈಗ ಎಲ್ಲ ಕೂಡ ತಿಳಿಯಾಗಿದೆ ಅಲ್ವಮ್ಮ, ಖಂಡಿತ ನಿನ್ನ ಸಂಸಾರನ ಉಳಿಸ್ಕೊ ಅಂತ ದೊಡ್ಡಪ್ಪ ಹೇಳ್ತಿದ್ರೆ, ಇಲ್ಲ ದೊಡ್ಡಪ್ಪ, ನನ್ನ ಪ್ರಶ್ನೆಗೆ ಉತ್ತರ ಸಿಗಬೇಕಾಗತ್ತೆ, ಉತ್ತರ ಸಿಕ್ಕದ ಮೇಲೇ ಆ ಪ್ರಶ್ನೆನ ವೈಷ್ಣವ್ ಅವ್ರ ಹತ್ರ ಪೂಜೆಗೂ ಮುನ್ನಾನೇ ಕೇಳ್ತೀನಿ ಅಂತ ಹೇಳಿರ್ತಾಳೆ. ಅದಕ್ಕೋಸ್ಕರನೇ ಲಕ್ಷ್ಮಿ ಇಲ್ಲಿ ಪೂಜೆಗೆ ಹೋಗೋದಕ್ಕೆ ತಡ ಮಾಡ್ತಾಳೆ. ನಂತರ ಎಲ್ಲರೂ ಹೇಳಿದ್ರು ಅಂತ ಪೂಜೆಗೇನೋ ಹೋಗಿ ಕುತ್ಕೋತಾಳೆ. ಈ ಕಡೆ ಕಾವೇರಿ ಅವರಂತೂ ಏನೋ ನಡೆಯುತ್ತೆ ಅಂತಾನೆ ಕಾತರಿಸ್ತಿದ್ದಾರೆ. ಈ ಕಡೆ ಪೂಜೆ ಕುತ್ಕೊಂಡಿದ್ದು ಆಶ್ಚರ್ಯ ಆಗತ್ತೆ. ಆದರೆ ನಂತರ ಈ ಕಡೆ ವೈಷ್ಣವ್ ಲಕ್ಷ್ಮಿಗೆ ಹೂವನ್ನು ಪೂಜೆಗೆ ಅಕ್ಷತೆನ ಕೊಡ್ತಿರ್ಬೇಕಿದ್ರೆ ಲಕ್ಷ್ಮಿ ಇಸ್ಕೊಳ್ಳೋದಿಲ್ಲ. ತಗೊಳ್ರಿ, ಯಾಕೆ ಏನಿದೆ ನಿಮ್ಮ ಮನಸ್ಸಲ್ಲಿ ಹೇಳಿ ಅಂತ ಕೇಳ್ತಿದ್ರೆ, ನನ್ನ ಮನಸ್ಸಲ್ಲಿ ಒಂದು ಪ್ರಶ್ನೆ ಇದೆ, ಅದಕ್ಕೆ ನಿಮ್ಮಿಂದ ಉತ್ತರ ಸಿಗಬೇಕು ಅಂದಾಗ ಆಮೇಲೆ ಎಲ್ಲ ಪ್ರಶ್ನೆಗೂ ಉತ್ತರ ಕೊಡ್ತೀನಿ ಅಂತಾರೆ. ಅದೆಲ್ಲ ಬೇಕಾಗಿಲ್ಲ, ಈಗಲೇ ನನ್ನ ಪ್ರಶ್ನೆಗೆ ಉತ್ತರ ಕೊಡಬೇಕಾಗತ್ತೆ, ಇಲ್ಲ ಅಂದರೆ ಪೂಜೆ ಮಾಡಿ ಕೂಡ ಪ್ರಯೋಜನ ಇಲ್ಲ ಅಂತಾರೆ. ಆಯಿತು ಏನು ಅಂತ ಹೇಳಿ ಅಂದಾಗ, ನೀವು ನಿಮ್ಮ ಹಳೆ ಹುಡುಗಿ ನೆನಪಿಂದ ಎಷ್ಟು ದೂರ ಬಂದಿದ್ದೀರಾ, ಇನ್ನೂ ಕೂಡ ಅವ್ರ ನೆನಪಲ್ಲೇ ಇದ್ದೀರಾ, ಆ ರೀತಿ ಇದ್ದರೆ ಸಂಸಾರ ಅನ್ನೋದು ಉಳಿಯೋದಿಲ್ಲ, ಈ ಪೂಜೆ ಯಾವುದೇ ರೀತಿ ಪ್ರಯೋಜನಕ್ಕೆ ಬರೋದಿಲ್ಲ ಅಂತ ಕೇಳ್ತಾರೆ. ನಿಮ್ಮ ಮನಸ್ಸಲ್ಲಿ ಅವರು ಇದ್ದಾರಾ, ನೀವಿನ್ನೂ ಅವ್ರದ್ದೇ ನೆನಪಲ್ಲಿ ಫೀಲಿಂಗ್ಸಲ್ಲಿ ಇದ್ದೀರಾ ಅನ್ನೋ ಪ್ರಶ್ನೆ ಕೇಳ್ತಿದ್ದಾಗೆ ವೈಷ್ಣವ್ ಶಾಕ್ ಆಗ್ತಿದ್ದಾನೆ. ಹಾಗಿದ್ರೆ ವೈಷ್ಣವ್ ಉತ್ತರ ಏನಾಗಿರುತ್ತೆ, ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.